ಭಾರಿ ಆಸೆ ಇತ್ತು ಅಕ್ಕ ಕೇರಳದಲ್ಲಿ ಬರ್ಬೇಕಂತ ಮೂನಾರಿಗೆ. ತುಂಬ ದಿನದಿಂದ ಹೇಳ್ತಾ ಇದ್ದೆ. ನಿಮಗೆಲ್ಲ ಎಷ್ಟು ಸಲ ಹೇಳಿದೆ ನಾನು, ಆದರೂ ಈ ಸಲ ಒಂದು ಬರಲಿಕ್ಕೆ ಆಯಿತು. ನಿಮ್ಗೆ ಇಷ್ಟ ಆಯ್ತಾ ಇಲ್ಲಿ? ಒಂದು ಸಾಧಾರಣ ನಮ್ಮ manglore ಇಂದ ಒಂದು 600 ಮೇಲೆ ಕಿಲೋಮೀಟರ್ ಇದೆ ಬರುವುದಾದ್ರೆ. ಅಪ್ ಆ್ಯಂಡ್ ಡೌನ್ ಆದರೆ ಒಂದು 1200, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಸೇರಿದ್ರೆ ಒಂದು 1300-400 ಕಿಲೋಮೀಟರ್ ಇದೆ ಅಲ್ಲ.
ಆದ್ರೆ ಏನು ಸೀನರಿ ಇದು!
ಹೌದು, ನಾವು ಬರುವಾಗೆಲ್ಲ ಅಡಿಗೆ ಮಾಡ್ಕೊಂಡು ಬಂದದಲ್ಲ ಅಕ್ಕ.
ಅಯ್ಯೋ ದೇವಾ, ನನ್ಗೆ ಎಲ್ಲ ನೋಡ, ಹಿಂದೆ ಎಲ್ಲ ನೋಡ, ಎಂತ ಸೀನರಿ ಸೂಪರ್ ಉಂಟೆಯಾ.
ಹೌದೌದು, ಎಲ್ಲ ಟೀದೆಲ್ಲ ಗಿಡಗಳು ನೋಡಿ.
ಹೌದಲ್ಲ? ಅಯ್ಯೋ, ಇಲ್ಲಿ ಬಂದ್ರೆ ಹೋಗ್ಲಿಕ್ಕೆ ಮನಸ್ಸು ಬರುದಿಲ್ಲ.
ಟೀ ಎಸ್ಟೇಟ್ ಎಷ್ಟು ಚೆನ್ನಾಗಿದೆ ನೋಡಿ.
ಇಲ್ಲಿ ಒಂದು ವಾರ ಬೇಕು ಇಲ್ಲಿ ನಿಲ್ಲಿಕ್ಕೆ ನಮ್ಗೆ.
ವೆದರ್ ಕೂಡ ಹಾಗೇನೆ ಕೂಲ್ ಆಗಿ ನಮಗೆ ಅಂದ್ರೆ ತಣ್ಣ ತಣ್ಣಾಗಿ ಸೂಪರ್ ಆಗ್ತದೆ ಇಲ್ಲಿ.
ಕೋಲ್ಡ್, ತುಂಬಾ ಚಳಿ ಮಾತ್ರ.
ಹಾ, ಚಳಿ ಹೌದು. ಅಂದ್ರೆ ಹಾ, ಡಿಸೆಂಬರ್ ಅಲ್ಲಿ ಎಲ್ಲ ಜಾಸ್ತಿ ಚಳಿ, ಇವಾಗ ಅಷ್ಟಿಲ್ಲ.
ಅಲ್ಲ, ಮಳೆ ಸಹ ಬಂತು.
ಡಿಸೆಂಬರ್ ಆಗೋ ತುಂಬಾ ಚಳಿ ಆಗ್ತದೆ.
ಅದನ್ನ
1300-400 ಕಿಲೋಮೀಟರ್ ಇದೆ ಅಲ್ಲ ಅಕ್ಕ ಇಲ್ಲಿ ಬರುದಾದ್ರೆ. ಸ್ವಂತ ಗಾಡಿ ಮಾಡಿ ಬಂದ್ರೆ ಒಂದು ಲಾಭ ಇದೆ, ಏನಂದ್ರೆ ನಮಗೇನೆ ಅಡಿಗೆ ಮಾಡ್ಬೋದು. 3-4 ಕೆಜಿದು ಸಣ್ಣ ಗ್ಯಾಸ್ ಅಂಡೆ ಇದ್ರೆ ನಾವು ಮನೆಯಿಂದ ಬರುವಾಗಲೇ ಸ್ವಲ್ಪ ಅಡಿಗೆ ಮಾಡ್ಕೊಂಡು ಬರ್ಬೇಕು. ನಾವು ಬರುವಾಗ ಚಿಕನ್ ಕರಿ, ಅಕ್ಕ ಚಿಕನ್ ಕರಿ ಮಾಡ್ಕೊಂಡು ಬಂದಿದ್ರು, ರೋಸ್ಟ್ ಮಾಡಿದ್ಲು, ಮತ್ತೆ ಬೀನ್ಸ್ ಪಲ್ಯ, ನಾನು ರೈಸ್ ಮತ್ತು ಪೀರೆ ಮಾಡಿದೆ ಅಲ್ಲ ಅಕ್ಕ, ಒಳ್ಳೆ.
ಬೀನ್ಸ್ ಪಲ್ಯ ಒಳ್ಳೇದಾಯ್ತು ಊಟ.
ಮತ್ತೆ ಉಪ್ಪಿನಕಾಯಿ. ಮತ್ತೆ ಬರುವಾಗ ಪ್ಲೇಟ್ ತಂದಿದ್ದೆವು, ನಮಗೆ ಯಾವುದೆಲ್ಲ ಬೇಕಿತ್ತು ಪಾತ್ರೆಗಳನ್ನೆಲ್ಲ ಇಟ್ಕೊಂಡು ಬಂದೆವು, ಸ್ವಲ್ಪ ಸಾಮಾನು ತಂದು ಬಂದೆವು. ನಮಗೆ ನಮ್ಮ ರೈಸೇ ಬೇಕು, ಹೋಟ್ಲಿದ್ದು ಫುಡ್ ನಮಗೆ ಆಗುದಿಲ್ಲ, ಹೀಟ್ ಆಗ್ತದೆ.
ಮತ್ತೆ ಒಂದು ಹೇಳ್ತೇನೆ, ನಾವು ಇನೋವಾ ಗಾಡಿ ಮಾಡಿದ ಕಾರಣಕ್ಕೆ ನಮ್ಮ ಮಕ್ಕಳಿಗೆಲ್ಲ ಕೂತ್ಕೊಳ್ಳಿಕ್ಕೆಲ್ಲ ಒಳ್ಳೇದಾಯ್ತು ಹಿಂದುಗಡೆ ಎಲ್ಲ.